ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಒಂದು ಹೊಸ ಅಪ್ಡೇಟ್ ಬಗ್ಗೆ, ಅಂದರೆ ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತೇಳಿ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ Nandaadeepa ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಈ ನಾನು ಹೇಳ್ತಕ್ಕಂಥ ಮಾಹಿತಿ ಬಗ್ಗೆ ನಿಮಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ನಾನು ರಿಪ್ಲೈ ಕೊಡ್ತೀನಿ. ಫ್ರೆಂಡ್ಸ್, ಅಂದರೆ ಇಲ್ಲಿ ನಾನು ರೇಷನ್ ಇವಾಗ ಎಲ್ರಿಗೂ ಗೊತ್ತಿದೆ, ನಮ್ಮ ಆಧಾರ್ ಕಾರ್ಡು ಪ್ರತಿಯೊಂದಕ್ಕೂ ಲಿಂಕ್ ಮಾಡಬೇಕು ಲಿಂಕ್ ಮಾಡಬೇಕು ಅಂತೇಳಿ ತುಂಬ ಜನರಿಗೆ ಎಲ್ರಿಗೂ ಗೊತ್ತಿದೆ. ಯಾಕಂದರೆ ನಾವೆಲ್ಲೋ ಒಂದು ಏನೋ ತಗೊಂಡೋದಾಗ ಕೂಡ ಇದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಇದೆಯಾ ಅಂತ ಕೇಳ್ತಾರೆ. ಇಲ್ಲ ಚೆಕ್ ಮಾಡಿಬಿಟ್ಟು ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತ ಹೇಳಿ ನಮ್ಗೆ ಏನು ಬೆನಿಫಿಟ್ ಸಿಗುತ್ತೋ ಅದು ಮತ್ತೆ ಪೋಸ್ಟ್ಪೋನ್ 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 ಆಗ್ತಾ ಹೋಗುತ್ತೆ. ಸೊ ಹಂಗಾಗಿ ನಮಗೆ ಇವಾಗೇನು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಕಡೆಯಿಂದ ಒಂದು ಏನು ಅಪ್ಡೇಟ್ ಬಂದಿತ್ತಲ್ಲ, ಇಷ್ಟು ದಿನ ರೇಷನ್ ಕಾರ್ಡ್ ಜೊತೆ ಆಧಾರ್ ಕಾರ್ಡ್ ಕೂಡ ಲಿಂಕ್ ಮಾಡಬೇಕು ಅಂತೇಳಿ ಒಂದು ಅಪ್ಡೇಟ್ ಇತ್ತು. ಅದು ಜೂನ್ 30ರವರೆಗೆ ಮಾತ್ರ ಲಾಸ್ಟ್ ಡೇಟ್ ಇತ್ತು. ಆ ಡೇಟನ್ನು ಮತ್ತೆ ವಿಸ್ತರಣೆ ಮಾಡಿದ್ದಾರೆ ಅಥವಾ ಪೋಸ್ಟ್ ಬೋನ್ ಮಾಡಿದ್ದಾರೆ. ಯಾವ ಡೇಟ್ ಅಂದರೆ ಜೂನ್ 30 ಲಾಸ್ಟ್ ಡೇಟ್ ಇದ್ದಿದ್ದನ್ನ ಸೆಪ್ಟೆಂಬರ್ 30ರವರೆಗೂ ಇನ್ನೂ ಡೇಟ್ ಇದೆ. ಅಂದರೆ ಸೆಪ್ಟೆಂಬರ್ 30ರ ಒಳಗಡೆ ನೀವು ಯಾರೆಲ್ಲ ನಿಮ್ಮ ರೇಷನ್ ಕಾರ್ಡಲ್ಲಿ ಏನು ಸದಸ್ಯರುಗಳ ಹೆಸರು ಒಬ್ಬರು ಮಾತ್ರ ಅಂತ ಹೇಳ್ತಿಲ್ಲ, ಎಲ್ಲರ ಹೆಸರು ಇರುತ್ತಲ್ವ, ಅವ್ರದ್ದೆಲ್ಲ ನೀವು ಆಧಾರ್ ಕಾರ್ಡ್ ತಗೊಂಡೋಗ್ಬಿಟ್ಟು ನೀವು ರೇಷನ್ ಕಾರ್ಡ್ ಜೊತೆ ಲಿಂಕ್ ಮಾಡ್ಕೋಬೇಕು. ಲಿಂಕ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನಿಮ್ಮ ರೇಷನ್ ಕಾರ್ಡಿಂದ ನಿಮ್ಮ ಹೆಸರನ್ನು ಬಿಟ್ಟು ಹೋಗೋದಿಲ್ಲ. ಅಥವಾ ಅಕಸ್ಮಾತ್ ನೀವೇನಾರ ಲಿಂಕ್ ಮಾಡಿಸಿಲ್ಲ ಅಂತಂದರೆ ನಿಮ್ಮ ಹೆಸರನ್ನ ತೆಗ್ದಾಕ್ಬಿಡ್ತಾರೆ. ಸೊ ನಿಮಗೆ ಯಾವುದೇ ರೀತಿ ಬೆನಿಫಿಟ್ ಸಿಗೋದಿಲ್ಲ. ಕೆಲವೊಂದು ಇವಾಗ ತುಂಬ ಜನ ಹೇಳ್ತಿದ್ದೀನಿ, ಅನುಕೂಲ ಅಂದರೆ ಎಕ್ಸಾಂಪಲ್ ನಾನು ಸ್ವಲ್ಪ ಹೇಳ್ತೀನಿ. ಕ್ಯಾಸ್ಟ್ ಇನ್ಕಮ್ ಮಾಡ್ಬೇಕಂದ್ರೂ ಕೂಡ ರೇಷನ್ ಕಾರ್ಡ್ ಕೇಳ್ತಾರೆ, ಒಂದು ಚಿಕ್ಕ ಮಗುದು. ಆಮೇಲೆ ಆಧಾರ್ ಕಾರ್ಡ್ ಮಾಡಿಸ್ಬೇಕಂದ್ರೂ ಕೂಡ ರೇಷನ್ ಕಾರ್ಡ್, ID card ಎಲ್ಲ ಬೇಕು. ಮತ್ತು ಇದೇ ಥರ ಬೇರೆ ಬೇರೆ ನಮ್ಗೆ ಏನೇ ಬೆನಿಫಿಟ್ ಸಿಗಲಿ, ಕೆಲವ್ರಿಗೆ ಅಕ್ಕಿ ಕೂಡ ಬರುತ್ತೆ, ಅದರಲ್ಲಿ ಸದಸ್ಯರುಗಳ ಮೇಲೆ ಡಿಪೆಂಡ್ ಕೂಡ ಆಗಿದೆ, ಎಲ್ಲರಿಗೂ ಗೊತ್ತು. ಇವಾಗ ಇದ್ದಂಥವ್ರು ಏನು ತಮ್ಮ ಇದು ಮಾಡ್ಕೊಳ್ತಾರೆ, ಪಾಪ ಇಲ್ಲದೆ ಅಂಥವ್ರು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅಂಥವ್ರು ಹೆಸರು ಒಬ್ಬರು ಹೆಸರು ಮಿಸ್ ಆದರೂ ಕೂಡ ಸ್ವಲ್ಪ ಅಕ್ಕಿ ಕಡಿಮೆ ಬರುತ್ತೆ. ಇದು ಸಿಲ್ಲಿ ಅನಿಸಿದ್ರು ಕೂಡ ಕೆಲವ್ರಿಗೆ ತುಂಬ ಅನಿವಾರ್ಯತೆ ಕೂಡ ಇದೆ. ನಾನು ತುಂಬ ಜನರು ಕೂಡ ನೋಡಿದ್ದೀನಿ. ಸೊ ಹಂಗಾಗ್ಬಿಟ್ಟು ಪ್ಲೀಸ್ ನೀವು ಡಿಲೇ ಮಾಡದೆ ಬೇಗ ಹೋಗ್ಬಿಟ್ಟು ಸೆಪ್ಟೆಂಬರ್ 30ರವರೆಗೂ ಇದೇ ಬಿಡು ಅಂತ ಅಂದ್ಕೊಂಡು ಆಮೇಲೆ ಮರ್ತೋಗ್ಬಿಡ್ತೀರಾ, ಇನ್ನೊಂದು ಇನ್ನೊಂದು ಮಾಡ್ಕೊಳ್ತೀರಾ. ಸೊ ಅಪ್ಡೇಟ್ ಗೊತ್ತಾದ ತಕ್ಷಣ ನೀವು ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡನ್ನು ನಿಮ್ಮ ರೇಷನ್ ಕಾರ್ಡ್ ಜೊತೆ ಲಿಂಕ್ ಮಾಡಿಸ್ಕೊಳ್ಳಿ. ಮುಂದೆ ಬರುವಂಥ ಎಲ್ಲ ಬೆನಿಫಿಟ್ಸನ್ನು ನೀವು ನಿಮಗೆ ಸಿಗುತ್ತೆ. ಇಲ್ಲ ಅಂತಂದರೆ ನೀವು ಲಿಂಕ್ ಮಾಡಿಸಿಲ್ಲ ಅಂತಂದರೆ ಹೆಸರು ಬಿಟ್ಟೋಗ್ಬಿಡುತ್ತೆ. ಪ್ಲೀಸ್ ನೋಡಿ, ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಮತ್ತು ನಿಮಗೆ ಈ ಮಾಹಿತಿನ ನಿಮಗೆ ಬೇರೆ ಫ್ರೆಂಡ್ಸ್ಗೆ ತಿಳಿಸ್ಬೇಕಂತಂದರೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿದ್ರೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಇನ್ನೂ ಡೇಟ್ ಇದೆ, ಕೆಲವರು ಮಾಡಿಸಿರ್ತಾರೆ, ವಿಷಯ ಕೂಡ ಗೊತ್ತಿರುತ್ತೆ, ಬಟ್ ಲಾಸ್ಟ್ ಡೇಟ್ ಆಗ್ಬಿಟ್ಟಿದೆ ಅಂತೇಳಿ ಸುಮ್ಮನೆ ಇದ್ಬಿಟ್ಟಿರ್ತಾರೆ. ಸೊ ಅಂಥವ್ರಿಗೆಲ್ಲ ಅನುಕೂಲ ಆಗಲ್ಲ ಅಂತ ಹೇಳ್ಬಿಟ್ಟೇನೆ ಆಹಾರ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಬಂದ್ಬಿಟ್ಟು ಇನ್ನೂ ಡೇಟ್ ಕೂಡ ವಿಸ್ತರಣೆ ಮಾಡಿದ್ದಾರೆ. ಆ ವಿಷಯ ಅವ್ರಿಗೆ ಗೊತ್ತಿರೋದಿಲ್ಲ. ಈ ವಿಡಿಯೋ ಮುಖಾಂತರ ಅವ್ರಿಗೂ ಕೂಡ ಗೊತ್ತಾಗಲಿ. ಮತ್ತು ಇದು ಅವ್ರಿಗೆ ಗೊತ್ತಾಗ್ಬಿಟ್ಟು ಅವರು ಕೂಡ ಪಾಪ ಇವಾಗ ಲಿಂಕ್ ಮಾಡಿಸ್ಕೊಳ್ಳಿ, ಆಧಾರ್ ಕಾರ್ಡ್ನ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನೊಂದು ಒಪಿನಿಯನ್ನು. ನಿಮಗೆ ದಯಮಾಡಿ ಈ ವಿಡಿಯೋನ ಆದಷ್ಟು ಶೇರ್ ಮಾಡೋಕ್ಕೆ ಪ್ರಯತ್ನ ಪಡಿ. ಇನ್ನು ಇದೇ ರೀತಿಯ ಅಪ್ಡೇಟ್ಸ್ಗಳಿಗಾಗಿ Nandaadeepa ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯಮಾಡಿ. ಇನ್ನೂ ನಿಮಗೆ ಉಪಯೋಗ ಆಗ್ತಕ್ಕಂಥ ಮಾಹಿತಿನೇ ಕೊಡ್ತಾ ಹೋಗ್ತೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye. Next ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ಅಪ್ಡೇಟ್ಗಾಗಿ ವೇಟ್ ಮಾಡ್ತಾ ಇರಿ.